ಶ್ರುತಿ ಸಿಂಧೂರ ಸಂಗೀತ ಅಕಾಡೆಮಿ ಗಿರಿನಗರ ವಿಶ್ವ ವಿಪ್ರತ್ರಯಿ ಪರಿಷತ್ತಿನ ಸಹಯೋಗದೊಂದಿಗೆ ಮಾರ್ಚ್ ಒಂಬತ್ತರಂದು ಶನಿವಾರ ಯುವ ಉತ್ಸವ ಮತ್ತು ಮಾರ್ಚ್ ಹತ್ತರಂದು ಭಾನುವಾರ ಶ್ರೀ ಪುರಂದರದಾಸ ಶ್ರೀ ತ್ಯಾಗರಾಜ ಆರಾಧನಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಹಾಗೂ ಯುವ ಸಂಗೀತೋತ್ಸವ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತದೆ. ವಿದ್ವಾನ್ ನೇತೃತ್ವದ ಗೋಷ್ಠಿ ಗಾಯನ ಡಾಕ್ಟರ್ ಶ್ರೀಕಂಠಂ ನಾಗೇಂದ್ರ ಶಾಸ್ತ್ರಿರವರು ಮಾರ್ಚ್ ಹತ್ತರಂದು ಮಧ್ಯಾಹ್ನ ಹನ್ನೊಂದು ಮೂವತ್ತು ಗಂಟೆಗೆ ಪ್ರಶಸ್ತಿ ಕಾರ್ಯಕ್ರಮ. ಸನ್ಮಾನಿತರು ಹಿರಿಯ ಹಾಗೂ ಪ್ರಖ್ಯಾತ ಗಾಯಕರು ಡಾಕ್ಟರ್ ನಾಗಮಣಿ ಶ್ರೀನಾಥ್ ರವರಿಗೆ, ಬಂಗಾರಪೇಟೆಯ ಹಿರಿಯ ಹಾಗೂ ಪ್ರಖ್ಯಾತ ಮೃದಂಗ ವಾದಕರು ಎನ್ ಸತ್ಯನಾರಾಯಣರವರಿಗೆ, ಅಂತಾರಾಷ್ಟ್ರೀಯ ಪ್ರಖ್ಯಾತ ಪಿಟೀಲು ವಾದಕರು ಶ್ರೀಮತಿ ಡಾಕ್ಟರ್ ಜ್ಯೋತ್ಸ್ನಾ ಶ್ರೀಕಾಂತ್ ರವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಮುಖ್ಯ ಅತಿಥಿಗಳು ಜಸ್ಟಿಸ್ ಶ್ರೀ ಎನ್ ಕುಮಾರ್, ವಿಶ್ರಾಂತ ನ್ಯಾಯಮೂರ್ತಿಗಳು, ಉಚ್ಚ ನ್ಯಾಯಾಲಯ, ಕರ್ನಾಟಕ. ಹನ್ನೆರಡು ಮೂವತ್ತಕ್ಕೆ ಶ್ರೀ ವಿ ಶ್ರೀಕಾಂತಂ ನಾಗೇಂದ್ರ ಶಾಸ್ತ್ರಿಗಳ ನೇತೃತ್ವದಲ್ಲಿ ಪಂಚರತ್ನ ಕೀರ್ತನೆಗಳ ಗಾಯನ, ಪ್ರಸಾದ ಭೋಜನ. ಇನ್ನು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುವವರು ಶ್ರುತಿ ಸಿಂಧೂರ Academy of Music Charitable Trust ಅಧ್ಯಕ್ಷರಾದ ಡಾಕ್ಟರ್ ಎನ್ ಮದನ್ ರವರು, ವಿಶ್ವ ವಿಪ್ರತ್ರಯಿ ಪರಿಷತ್ನ ಅಧ್ಯಕ್ಷರಾದ ಎಸ್ ರಘುನಾಥ್ ರವರು, ಕೆವಿ ರವಿಶಂಕರ್ ಶರ್ಮಾ ಕಾರ್ಯದರ್ಶಿಗಳು, ಶ್ರುತಿ ಸಿಂಧೂರ ಸಂಚಾಲಕರು, ಸಾಂಸ್ಕೃತಿಕ ವಿಭಾಗ, ವಿಶ್ವ ವಿಪ್ರತ್ರಯಿ ಪರಿಷತ್. ಎಲ್ಲ ಕಾರ್ಯಕ್ರಮದ ಬಗ್ಗೆ ನಮ್ಮ ಪ್ರಕೃತಿ ನ್ಯೂಸ್ ವಾಹಿನಿಯ ಮುಖಾಂತರ ಮಾಹಿತಿಯನ್ನು ಹಂಚಿಕೊಂಡರು.
ಹರಿ ಓಂ, ನಮಸ್ತೆ. ಶ್ರುತಿ ಸಿಂಧೂರ ಅಕಾಡೆಮಿ ಆಫ್ ಮ್ಯೂಸಿಕ್ ಶುರು ಮಾಡಿ ಎರಡು ಸಾವಿರದ ಹತ್ತರಲ್ಲಿ ಶುರು ಮಾಡಿದಾಗಿಂದ ಮೊದಲನೇದಾಗಿ ತ್ಯಾಗರಾಜ ಪುರಂದರದಾಸರ ಆರಾಧನೆಯಿಂದ ಮೊದಲುಗೊಂಡು ಸುಮಾರು ವರ್ಷಗಳ ಕಾಲ ಒಂದು ಮುನ್ನೂರ ಎಂಬತ್ತು ಕಚೇರಿಗಳನ್ನು ನಾವು ಆರ್ಗನೈಸ್ ಮಾಡ್ತಾ ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮಗಳನ್ನು ಆರ್ಗನೈಸ್ ಮಾಡುವಾಗ ಯುವ ಕಲಾವಿದರನ್ನು ಹಾಗೂ ಹಿರಿಯ ಕಲಾವಿದರನ್ನು ನಾವು ಪ್ರೋತ್ಸಾಹ ಮಾಡ್ತಾ, ಅವರಿಗೆ ಅವಕಾಶಗಳನ್ನು ಕೊಡ್ತಾ, ಹಿರಿಯ ಕಲಾವಿದರ ಒಂದು ಕಚೇರಿಗಳನ್ನು ಯುವ ಕಲಾವಿದರು ಆಸ್ವಾದಿಸಿ ಅದನ್ನು ಕಲ್ತ್ಕೊಂಡು ಇನ್ನಷ್ಟು ಹೆಚ್ಚು ಸ್ಫೂರ್ತಿಯಿಂದ ತಮ್ಮ ಕಾರ್ಯಕ್ರಮಗಳ ಕಾರ್ಯಕ್ರಮಗಳನ್ನು ಕೊಡೋ ಹಾಗೆ ನಾವು ಸಹ ಒಂದು ಅವರಿಗೆ ಅವಕಾಶವನ್ನು ಕಲ್ಪಿಸ್ತಾ ಕೊಡ್ತಾ ಬಂದಿದ್ದೀವಿ. ಈ ಈ ಬಾರಿಯ ಶ್ರುತಿ ಸಿಂಧೂರ ಅಕಾಡೆಮಿ ಆಫ್ ಮ್ಯೂಸಿಕ್ ಹಾಗೂ ವಿಶ್ವ ವಿಪ್ರತ್ರೈ ಪರಿಷತ್ನ ಒಂದು ಸಹಯೋಗದೊಂದಿಗೆ ಶನಿವಾರ ಹಾಗೂ ಭಾನುವಾರ ಎರಡೂ ದಿನ ಸಂಗೀತ ಕಲಾ ಮೇಳವನ್ನೇ ಅಂತ ಹೇಳ್ಬೋದು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಶನಿವಾರದ ದಿನ ಆರು ಸಂಗೀತ ಕಾರ್ಯಕ್ರಮಗಳನ್ನು ಯುವ ಕಲಾವಿದರು ಅತ್ಯದ್ಭುತವಾಗಿ ತಮ್ಮ ಕಲೆಯನ್ನು ಅವರು ಎಲ್ಲರಿಗೂ ನೀಡ್ತಾ ಇದ್ದಾರೆ. ಇದಕ್ಕೂ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಭಾನುವಾರದ ದಿನ ನಮ್ಮ ಎಂದಿನಂತೆ ಶ್ರುತಿ ಸಿಂಧೂರದ ಒಂದು ಹೆಚ್ಚುಗಾರಿಕೆ ಏನಂತ ಹೇಳಿದರೆ, ನಾವು ಊಂಚವೃತ್ತಿಯನ್ನು ಹಮ್ಮಿಕೊಳ್ತಿದ್ದೀವಿ. ಊಂಚವೃತ್ತಿಯನ್ನು ಹಮ್ಮಿಕೊಳ್ಬೇಕಾದ್ರೆ ಇಡೀ ನಗರವನ್ನು ಪ್ರದಕ್ಷಿಣೆ ಮಾಡ್ತೀವಿ. ಆ ಸಂಕೀರ್ತನೆಗಳನ್ನು ಹೇಳ್ಕೊಳ್ತಾ ನಾವು ನಗರ ಪ್ರದಕ್ಷಿಣೆ ಮಾಡ್ತಾ ಆ ಸಂಗೀತವನ್ನು ಎಲ್ಲರಿಗೂ ಹಂಚ್ತಾ ಬರ್ತೀವಿ. ಅಂಥ ಒಂದು ಕಾರ್ಯಕ್ರಮವನ್ನು ಹಂಚ್ಕೊಂಡಿದೆ ಭಾನುವಾರ, ಇದೇ ಭಾನುವಾರದ ದಿನ. ಮತ್ತು ಎಂಟು ಗಂಟೆಯ ಮೇಲೆ ಅಕ್ಷರಂ ಸಭಾಂಗಣದಲ್ಲಿ ಶ್ರುತಿ ಸಿಂಧೂರ ಹಾಗೂ ವಿಪ್ರತ್ರಯಿ ಇವೆರಡೂ ಸಭೆಯ ಒಂದು ಸಹಯೋಗದೊಂದಿಗೆ ಶ್ರೀ ತ್ಯಾಗರಾಜ ಪುರಂದರದಾಸರ ಆರಾಧನಾ ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ದೀವಿ, ಹಮ್ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ದಯವಿಟ್ಟು ಬರಬೇಕಾಗಿ ಸವಿನಯದಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಜೈ ಶ್ರೀರಾಮ್.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಜ್ಯೋತ್ಸ್ನಾ ಶ್ರೀಕಾಂತ್ ಅಂತ, ಪಿಟೀಲು ವಾದಕಿ. ಆಮ್, ಶ್ರುತಿ ಸಿಂಧೂರ ಅಕಾಡೆಮಿ ಆಫ್ ಮ್ಯೂಸಿಕ್ ಮತ್ತು ವಿಶ್ವ ವಿಪ್ರತ್ರಯಿ ಪರಿಷತ್ ಅವರು ಆ, ಇದು ತ್ಯಾಗರಾಜರು ಮತ್ತು ಪುರಂದರದಾಸರ ಆರಾಧನೆ ತುಂಬ ಡಿಫ್ರೆಂಟ್ ವೇನಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. First of all, first day youngsters, ಈ ಆ, ಯುವ ಕಿ- ಕಲಾವಿದರಿಗೆ ಪ್ರೋತ್ಸಾಹಿಸಿ ಒಂದು ಮ್ಯೂಸಿಕ್ ಫೆಸ್ಟಿವಲ್ ಮಾಡ್ತಾ ಇದ್ದಾರೆ. That's highly commendable. ಆಮೇಲೆ ಭಾನುವಾರದ ದಿನ ಆ, ಶ್ರೀ ತ್ಯಾಗರಾಜರ ಪಂಚರತ್ನ ಗೋಷ್ಠಿ ಗಾಯನ ಮತ್ತು ಮೂರು ಕಲಾವಿದರಿಗೆ ಆ, ಸನ್ಮಾನ ಮಾಡ್ತಾ ಇದ್ದಾರೆ. ಆ, ಈ ಸನ್ಮಾನ ಆ, ಕಲಾವಿದರಿಗೆ ಒಂದು very big encouragement and also responsibility ಅಂತ ಹೇಳ್ಬೋದು. ಈ ಥರ ಅವಾರ್ಡ್ಸ್ ಬಂದಾಗ ನಮಗೆ ಇನ್ನೂ ಮುಂದೆ ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅನ್ನೋದೊಂದು ಒಂದು ಉತ್ಸಾಹ ಬರುತ್ತೆ. All thanks to Shri Vidwan Ravishankar Sharma, Doctor N Madan and Sudarshanam sir ಅವ್ರಿಗೆ. ಆ್ಯಂಡ್ ನೀವೆಲ್ಲರೂ ಬಂದು ಈ ಪ್ರೋಗ್ರಾಮ್ಗೆ ಬಂದು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಕೋರ್ತೀನಿ. ನಮಸ್ತೆ.